ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಕಳೆದ ಮೂರ್ನಾಲ್ಕು ದಿನಗಳಿಂದ ಕರ್ನಾಟಕದಲ್ಲಿ ಹಂಗಾಮವನ್ನೇ ಸೃಷ್ಟಿ ಮಾಡಿರುವಂತಹ Lakshmi Hebbalkar versus C T Ravi ಪ್ರಕರಣಕ್ಕೆ ಈಗ ದೊಡ್ಡದಾಗಿರುವಂತಹ ಟ್ವಿಸ್ಟ್ ಕೂಡ ಸಿಗ್ತಾ ಇದೆ. ಇದೊಂದು ಪಕ್ಕಾ ಪ್ರೀ ಪ್ಲಾನ್ ಅನ್ನೋದಕ್ಕೆ ಒಂದಷ್ಟು ಮಹತ್ವದ ಸಾಕ್ಷಿಗಳು ಕೂಡ ಈಗ ಲಭ್ಯ ಆಗಿವೆ. ಹಾಗಾದರೆ ಗೆಳೆಯರೆ, C T Ravi versus Lakshmi Hebbalkar ಪ್ರಕರಣದಲ್ಲಿ ಸಿಗುತ್ತಾ ಇರುವಂತಹ ಆ ಅತಿದೊಡ್ಡ ಟ್ವಿಸ್ಟ್ ಏನು ಮತ್ತು ಸಿಕ್ಕಿರುವ ಆ ಪ್ರಮುಖ ಸಾಕ್ಷಿಗಳು ಏನು, ಇದರ ಹಿಂದೆ ಯಾರ ಕೈವಾಡ ಇದೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಗೆಳೆಯರೆ, CT Ravi ಮತ್ತು Lakshmi Hebbalkar ಪ್ರಕರಣದಲ್ಲಿ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ, ಒಂದೊಂದು ಆಯಾಮದಲ್ಲಿಯೂ ಕೂಡ ಚರ್ಚೆ ಮಾಡ್ತಾ ಇದ್ದಾರೆ. ಒಂದಷ್ಟು ಜನ ಕಾಂಗ್ರೆಸ್ ಮೇಲೆ ಆರೋಪ ಮಾಡ್ತಾ ಇದ್ರೆ, ಒಂದಷ್ಟು ಜನ ಸ್ವತಃ Dk Shivakumar ಅವರ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಇದರ ಹಿಂದೆ Dk Shivakumar ಅವರ ಕೈವಾಡವೂ ಇದೆ ಅನ್ನುವಂತಹ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಈಗ ಅದೆಲ್ಲದರ ನಡುವೆ ಹೊಸದಾಗಿರುವಂತಹ ಟ್ವಿಸ್ಟ್ ಸಿಕ್ಕಿದ್ದು, CT Ravi ಅವರನ್ನ ಮುಗಿಸೋಕೆ ಬಿಜೆಪಿಯಲ್ಲಿಯೇ ಪ್ಲಾನ್ ನಡೆದಿತ್ತಾ ಅನ್ನುವಂತಹ ಅನುಮಾನಗಳು ಕೂಡ ಮೂಡ್ತಾ ಇದೆ. ಬಿಜೆಪಿಯವರೇ CT Ravi ಅವರಿಗೆ ವಿಲನ್ ಆಗಿದ್ದಾರೆ. ಯಾಕೆಂದ್ರೆ CT Ravi ಅವರು ಎಂ ಎಲ್ ಸಿ ಆದ ನಂತರ ಮುಂದಿನ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಅವರ ಹೆಸರು ಕೂಡ ಕೇಳಿ ಬರ್ತಾ ಇರುವಂತಹ ಕಾರಣದಿಂದಾಗಿ CT Ravi ಅವರ ಮೇಲೆ ಒಂದು ಗಂಭೀರವಾದಂತಹ ಆರೋಪವನ್ನು ಹೊರಿಸಿ CT Ravi ಅವರ ಮೇಲೆ ಹೈಕಮಾಂಡ್ ಬೇರೆಯದ್ದೇ ರೀತಿಯಾಗಿರುವಂತಹ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳೋಕೆ, CT Ravi ಅವರ ಮೇಲೆ ಒಂದು ಕಳಂಕವನ್ನು ಕಟ್ಟೋಕೆ ಬಿ ಜೆ ಪಿಯವರೇ ಈ ರೀತಿಯಾಗಿರುವಂತಹ ಪ್ಲಾನ್ ಮಾಡಿದ್ರ ಅನ್ನುವಂತಹ ಅನುಮಾನ ಮೂಡ್ತಾ ಇದೆ. ಅದಕ್ಕೆ ಕಾರಣ ವಿಧಾನ ಪರಿಷತ್ನ ಆ ಒಂದು ಅಧಿವೇಶನದಲ್ಲಿ ಆದಂತಹ ಘಟನೆ. ಗೆಳೆಯರೆ, ಸಾಮಾನ್ಯವಾಗಿ ಏನಾಯಿತು ಅನ್ನೋದನ್ನ ನಿಮಗೆ ಆರಂಭದಿಂದಲೂ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ಆ ಸಮಯದಲ್ಲಿ ಸದನದ ಉಪಾಧ್ಯಕ್ಷರು ಸದನವನ್ನ ಮುಂದುವರಿಸ್ತಾ ಇರ್ತಾರೆ. ಏಕಾಏಕಿಯಾಗಿ ಗಲಾಟೆ ಶುರುವಾಗುತ್ತೆ. ಒಬ್ಬರ ಮೇಲೆ ಒಬ್ಬರು ಮಾತನಾಡೋದಕ್ಕೆ ಶುರು ಮಾಡ್ತಾರೆ. ಪ್ರತಿಭಟನೆ ಕೂಡ ಜೋರಾಗತ್ತೆ. ಆ ಸಂದರ್ಭದಲ್ಲಿ Lakshmi Hebbalkar ಮತ್ತು CT Ravi ಅವರ ಮೇಲೆ ತೀರಾ ಅಂದರೆ ತೀರಾ ವೈಯಕ್ತಿಕ ದಾಳಿಗಳು ಕೂಡ ಆಗೋದಕ್ಕೆ ಶುರುವಾಗುತ್ತೆ. ರಾಹುಲ್ ಗಾಂಧಿ ಅವರಿಗೆ CT Ravi ಅವರು ಡ್ರಗ್ ಅಡಿಕ್ಟ್ ಅನ್ನುವಂತಹ ಪದವನ್ನು ಬಳಸ್ತಾರೆ. ಇದರಿಂದ ರೊಚ್ಚಿಗೆದ್ದಂತಹ Lakshmi Hebbalkar ಅವರು ಕೊಲೆಗಾರ ಅಂತ ಸತತವಾಗಿ CT Ravi ಅವರಿಗೆ ಬಳಸೋಕೆ ಶುರು ಮಾಡ್ತಾರೆ. ಕೊಲೆಗಾರ ಕೊಲೆಗಾರ ಅನ್ನುವಂತಹ ಮಾತನ್ನ ಆಡೋದಕ್ಕೆ ಶುರು ಮಾಡ್ತಾರೆ. ಆ ನಂತರದಲ್ಲಿ CT Ravi ಅವರು ಈಗೇನು ಕೇಳಿ ಬರ್ತಾ ಇದೆಯಲ್ಲ, ಪ್ರಾಸ್ಟಿಟ್ಯೂಟ್ ಅಂತ ಪದವನ್ನ ಬಳಸಿದ್ರು ಅಂತ, ಹತ್ತರಿಂದ ಹನ್ನೆರಡು ಬಾರಿ ಈ ಪದವನ್ನ ಬಳಸಿದ್ರು ಅಂತ Lakshmi Hebbalkar ಅವರು ಈಗ ಆರೋಪ ಮಾಡ್ತಾ ಇದ್ದಾರೆ. ಇದೇ ವಿಚಾರ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಗೆಳೆಯರೆ, ಈಗ ನೀವು ನೋಡ್ತಾ ಇದ್ದೀರಲ್ಲ, ಇಲ್ಲಿ CT Ravi ಅವರು ಕೂಗ್ತಾ ಇದ್ದಾರೆ. ಆ ನಂತರದಲ್ಲಿ ಸಭಾಧ್ಯಕ್ಷರು ಎಂಟ್ರಿ ಆಗ್ತಾರೆ, ಬಸವರಾಜ ಹೊರಟ್ಟಿ ಅವರು. ಅವರು ಎಂಟ್ರಿ ಆಗಿದ ತಕ್ಷಣ ಸದನವನ್ನು ಅನಿರ್ದಿಷ್ಟಾವಧಿಗೆ ಮುಂದೂಡ್ತಾರೆ. ಆ ನಂತರದಲ್ಲಿ ಎಲ್ಲವೂ ಕೂಡ ಕಾಮ್ ಆಗತ್ತೆ. ಕಾಮ್ ಆದ ನಂತರ CT Ravi ಅವರು ತಮ್ಮ ಪ್ಲೇಸ್ಗೆ ವಾಪಸ್ ಬರ್ತಾರೆ. ಆ ನಂತರದಲ್ಲಿ ಅಂಬೇಡ್ಕರ್ ಫೋಟೋವನ್ನು ತಮ್ಮ ಸೀಟ್ನಲ್ಲಿ ಇಡ್ತಾರೆ. ಇಟ್ಟು ಅಲ್ಲಿರುವಂತಹ ಮಾಧ್ಯಮದವರನ್ನು CT Ravi ಮಾತನಾಡಿಸ್ತಾರೆ. CT Ravi ಮಾಧ್ಯಮದವರನ್ನು ಮಾತನಾಡಿಸಿ ಅವರು ಹೊರಗಡೆ ಹೋಗ್ತಾರೆ. ಸೊ ಅವರು ಹೊರಗಡೆ ಹೋದಂತಹ ಸಂದರ್ಭದಲ್ಲಿ, ಇಷ್ಟೆಲ್ಲ ಆಗ್ತಾ ಇರುವಂತಹ ಸಂದರ್ಭದಲ್ಲಿ, ಅಂದರೆ CT Ravi ಅವರು ತಮ್ಮ ಪ್ಲೇಸ್ಗೆ ಬರುವಂತಹ ಸಂದರ್ಭ, ತಮ್ಮ ಪ್ಲೇಸ್ಗೆ ಬಂದು ಅಲ್ಲಿ ಅಂಬೇಡ್ಕರ್ ಫೋಟೋ ಒಂದನ್ನು ಇಟ್ಟು ಅವ್ರ ಕೈಯಲ್ಲಿ ಇಟ್ಕೊಂಡ್ರು ಅಂಬೇಡ್ಕರ್ ಫೋಟೋನ ಇಡ್ತಾರೆ. ಇಟ್ಕೊಂಡು ಮಾಧ್ಯಮದವರ ಬಳಿ ಹೋಗಿ ಅಲ್ಲಿ ಒಂದೆರಡು ನಿಮಿಷ ಮಾತನಾಡಿ ಅವರು ಹೊರಗಡೆ ಹೋಗುವಂತಹ ಸಂದರ್ಭದಲ್ಲಿ Lakshmi Hebbalkar ಅವರು ಈ ಕಡೆ ಕಾಮಾಗಿಯೇ ಕೂತ್ಕೊಂಡಿರ್ತಾರೆ. ಅವರ ಪಾಡಿಗೆ ಅವರು ಆರಾಮಾಗಿ ಕೂತ್ಕೊಂಡಿರ್ತಾರೆ. ಆ ನಂತರದಲ್ಲಿ ಆಗಿದ್ದೇ ಮಹತ್ವದ ಬೆಳವಣಿಗೆ. ಈಗ ನಾನು ನಿಮಗೆ ಆ ಫೋಟೋನ ತೋರಿಸ್ತಾ ಹೋಗ್ತೀನಿ ಗೆಳೆಯರೆ, ಏನಾಯಿತು ಅಂತ ಹೇಳ್ತೀನಿ. ಇಷ್ಟೆಲ್ಲ ಆದ ನಂತರ Lakshmi Hebbalkar ತಮ್ಮ ಪಾಡಿಗೆ ತಾವು ಕುಳಿತಿರ್ತಾರೆ. ಆಗ ಬಿ ಜೆ ಪಿಯ ಎಮ್ ಎಲ್ ಸಿ ಒಬ್ಬರು ಬರ್ತಾರೆ. ಯಾರು ಆ ಬಿ ಜೆ ಪಿಯ ಎಮ್ ಎಲ್ ಸಿ ಅಂತ ಹೇಳ್ತೀನಿ ಗೆಳೆಯರೆ. ಬಿ ಜೆ ಪಿಯ M L C Y M Satish ಅವರು ಬರ್ತಾರೆ. ವೈ ಎಂ ಸತೀಶ್ ಅವರು ತಮ್ಮ ಸೀಟಿನಿಂದ ಎದ್ದು ಬಂದು Lakshmi Hebbalkar ಅವರ ಪಕ್ಕದ ಸೀಟಿನಲ್ಲಿ ಕೂರ್ತಾರೆ. ಪಕ್ಕದ ಸೀಟಿನಲ್ಲಿ ಕುಳಿತುಕೊಂಡು ಒಂದು ಐದು ನಿಮಿಷಗಳ ಕಾಲ Lakshmi Hebbalkar ಮತ್ತು ವೈ ಎಂ ಸತೀಶ್ ನಿಗೂಢವಾಗಿ ಮಾತನಾಡ್ತಾರೆ. ಅವರಿಬ್ಬರು ನಿಗೂಢವಾಗಿ ಮಾತನಾಡಿದ ನಂತರ Lakshmi Hebbalkar ಅವರು ಅಕ್ಷರಶಃ ರೊಚ್ಚಿಗೇಳ್ತಾರೆ. ಅಕ್ಷರಶಃ ರೊಚ್ಚಿಗೆದ್ದು ಮೊದಲು ಬಿ ಕೆ ಹರಿಪ್ರಸಾದ್ ಅವರ ಹತ್ರ ಹೋಗ್ತಾರೆ. ಆ ನಂತರ ಅಲ್ಲಿರುವಂತಹ ಉಮಾಶ್ರೀ ಅವರಾಗಿರ್ಬೋದು, ಅವರ ಎಲ್ಲರ ಹತ್ರ ಹೋಗಿ CT Ravi ಅವರು ನನಗೆ ಈ ಪದವನ್ನು ಬಳಸಿದ್ದಾರೆ ಅಂತ ನೇರವಾಗಿ ಅವರು ಸಭಾಧ್ಯಕ್ಷರ ಆ ಚೇರ್ ಇರುತ್ತಲ್ಲ ಅಲ್ಲಿ ಹೋಗ್ತಾರೆ. ಅಲ್ಲಿ ಹೋಗಿ ಮಾಧ್ಯಮದವರಿಗೆ ಈ ವಿಚಾರವನ್ನು ಮುಟ್ಟಿಸ್ತಾರೆ. CT Ravi ಅವರು ನನಗೆ ಈ ತರಹದ ಪದವನ್ನು ಬಳಸಿದ್ದಾರೆ ಅಂತ. ಅಲ್ಲಿಂದ ಅವರು ನೇರವಾಗಿ ಸಭಾಪತಿಗಳ ಕೊಠಡಿಗೆ ಹೋಗ್ತಾರೆ. ಸೊ ಇಲ್ಲಿ ಕ್ಲಿಯರ್ ಆಗೋದು ಏನು ಅಂದರೆ, ವೈ ಎಂ ಸತೀಶ್ ಅವರು Lakshmi Hebbalkar ಅವರ ಬಳಿ ಬಂದು ಈ ವಿಚಾರವನ್ನು ಹೇಳೋವರೆಗೂ Lakshmi Hebbalkar ಅವರಿಗೆ CT Ravi ಅವರು ಏನು ಪದವನ್ನು ಬಳಸಿದ್ದಾರೆ ಅನ್ನೋದು ಗೊತ್ತಿಲ್ವಾ? ವೈ ಎಂ ಸತೀಶ್ ಮತ್ತು Lakshmi Hebbalkar ಅವರ ನಡುವೆ ನಡೆದಂತಹ ಆ ಎರಡರಿಂದ ಮೂರು ನಿಮಿಷಗಳ ಕಾಲದ ಆ ಮಾತುಕತೆ ಏನಾಗಿತ್ತು, ವೈ ಎಂ ಸತೀಶ್ ಅವರು ಏನು ಹೇಳಿದ್ರು, ಈ ವಿಚಾರವಾಗಿ ವೈ ಎಂ ಸತೀಶ್ ಅವರು ಇದುವರೆಗೂ ಕೂಡ ಯಾವುದೇ ರೀತಿಯಾಗಿರುವಂತಹ ಪ್ರತಿಕ್ರಿಯೆಯನ್ನು ಕೂಡ ಕೊಟ್ಟಿಲ್ಲ. ಅದರ ಜೊತೆಗೆ ಮಾಧ್ಯಮದವರ ಕಾಲನ್ನು ಕೂಡ ವೈ ಎಂ ಸತೀಶ್ ರಿಸೀವ್ ಮಾಡ್ತಾ ಇಲ್ವಂತೆ. ಹಾಗಾಗಿಯೇ ಇಲ್ಲಿ ಅನುಮಾನ ಮೂಡೋದಕ್ಕೆ ಶುರುವಾಗಿದೆ. ವೈ ಎಂ ಸತೀಶ್ ಅವರಿಂದ ಇದೊಂದು ದೊಡ್ಡ ಪ್ರೀ ಪ್ಲಾನ್ ಏನಾದರೂ ಆಯ್ತಾ? CT Ravi ಅವರನ್ನ ಪಕ್ಷದಲ್ಲಿಯೇ ಅವರಿಗೆ ಒಂದಷ್ಟು ವಿರೋಧಿಗಳಿದ್ದಾರೆ, ಪಕ್ಷದಲ್ಲಿಯೇ ಅವರ ವಿರೋಧದ ಬಣವೂ ಕೂಡ ಇದೆ. ಹಾಗಾಗಿ ವೈ ಎಂ ಸತೀಶ್ ಅವರಿಂದ CT Ravi ಅವರನ್ನ ಇಲ್ಲಿ ಟ್ರ್ಯಾಪ್ ಮಾಡಿಸಲಾಯ್ತಾ? CT Ravi ಅವರು ಏನು ಅಂದಿದ್ದಾರೆ ಅಥವಾ ಪದ ಬಳಸಿದ್ದಾರೆ ಬಳಸಿಲ್ಲ ಅನ್ನೋದು ತನಿಖೆಯಿಂದ ಗೊತ್ತಾಗಬೇಕು. ತನಿಖೆ ಆದ ನಂತರ CT Ravi ಬಳಸಿದ್ದಾರೋ ಬಳಸಿಲ್ವೋ ಅನ್ನೋದು ಗೊತ್ತಾಗುತ್ತೆ. ಈಗಲೇ ನಾವು ಅದನ್ನು ಹೇಳೋದು ತಪ್ಪು. ಆದರೆ ಮೇಲ್ನೋಟಕ್ಕೆ CT Ravi ಅವರು ಬಳಸಿದ್ದಾರೆ ಅಂತ ಕೇಳಿಸುತ್ತೆ.
ಆದರೆ ಹನ್ನೆರಡು ಬಾರಿ ಬಳಸಿದಾಗಲೂ ಕೂಡ Lakshmi Hebbalkar ಅವರಿಗೆ ಏನು ಬಳಸಿದ್ದಾರೆ ಅನ್ನೋದು ಗೊತ್ತಾಗ್ಲಿಲ್ವಾ? ಸೊ ನನಗೆ ಕಾಡ್ತಾ ಇರುವಂತಹ ಅನುಮಾನ ಇದು. ಬಳಸಿದ್ದಾರೆ ಬಳಸಿಲ್ಲ ಅನ್ನೋದು ತನಿಖೆಯಿಂದ ಗೊತ್ತಾಗಲಿ. ಒಂದು ವೇಳೆ CT Ravi ಅವರೇನಾದರೂ ಆ ಪದವನ್ನು ಬಳಸಿದ್ರೆ ಅದು ಅವರ ಅಕ್ಷಮ್ಯ ಅಪರಾಧ ಆಗುತ್ತೆ. ಬಿ ಜೆ ಪಿಯ ಪ್ರಾಥಮಿಕ ಸದಸ್ಯತ್ವಕ್ಕೂ ಅವರು ರಾಜೀನಾಮೆಯನ್ನು ಕೊಡಬೇಕು ಮತ್ತು ತಮ್ಮ ಸ್ಥಾನಕ್ಕೂ ಅವರು ರಾಜೀನಾಮೆಯನ್ನು ಕೊಡಬೇಕು ಒಂದು ವೇಳೆ ಆ ಪದವನ್ನು ಬಳಸಿದ್ರೆ. ಆದರೆ ಇಲ್ಲಿ ನನಗೆ ಕಾಡ್ತಾ ಇರುವಂತಹ ಅನುಮಾನ ಏನು ಅಂದರೆ, ಹತ್ತರಿಂದ ಹನ್ನೆರಡು ಬಾರಿ ಆ ಪದವನ್ನು CT Ravi ಅವರು ಬಳಸಿದ್ದಾರೆ ಅಂದಾಗ ಆ ಕೂಡಲೇ Lakshmi Hebbalkar ಅವರಿಗೆ ಗೊತ್ತಾಗಿಲ್ವಾ? Lakshmi Hebbalkar ಅವರು ಆ ಕೂಡಲೇ ರಿಯಾಕ್ಟ್ ಮಾಡಬೇಕಿತ್ತು. ಆದರೆ Lakshmi Hebbalkar ರಿಯಾಕ್ಟ್ ಮಾಡಿದ್ದು ಯಾವಾಗ ಅಂದರೆ, ವೈ ಎಂ ಸತೀಶ್ ಅವರು ಬಂದು Lakshmi Hebbalkar ಅವರ ಬಳಿ ಕುಳಿತು ಮಾತನಾಡಿದ ನಂತರ Lakshmi Hebbalkar ರೊಚ್ಚಿಗೇಳ್ತಾರೆ. ಹಾಗಾಗಿಯೇ ಇದಕ್ಕೆ ಈಗ ಹೊಸದಾಗಿರುವಂತಹ ಆಯಾಮ ಸಿಗ್ತಾ ಇರೋದು, ಹೊಸದಾಗಿರುವಂತಹ ಟ್ವಿಸ್ಟ್ ಕೂಡ ಸಿಗ್ತಾ ಇರೋದು. ಯಾಕೆ ಅಂದರೆ ಇದುವರೆಗೂ ಕೂಡ ಈ ರೀತಿಯ ವಿಡಿಯೋಗಳು ಎಲ್ಲಿಯೂ ಕೂಡ ಸಿಕ್ಕಿರಲಿಲ್ಲ. ಈಗ ಒಂದೆರಡು ಫೋಟೋ ಸಿಕ್ಕಿದೆ, ಆ ನಂತರದಲ್ಲಿ ವಿಡಿಯೋ ಕೂಡ ನಿಮಗೆ ತೋರಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಯಾಕೆಂದರೆ ಸದನದಲ್ಲಿ ಇವರು ಮಾಡಿಕೊಂಡಿರುವಂತಹ ಈ ಹಂಗಾಮ ಇದೆಯಲ್ಲ, ರಾಜ್ಯದ ನೆಮ್ಮದಿಯನ್ನು ಕೂಡ ಕೆಡಿಸಿದೆ. ಇವರಿಗೆ ಸದನಕ್ಕೆ ಜನರು ಆಯ್ಕೆ ಮಾಡಿ ಕಳಿಸೋದು ಯಾಕೆ ಅಂದರೆ ಜನರ ಸಮಸ್ಯೆಗಳು ಏನಿದೆ ಅಂತ ಅರ್ಥ ಮಾಡಿಕೊಳ್ಳಲಿ, ಆ ಒಂದು ವಿಚಾರವಾಗಿ ಚರ್ಚೆ ಆಗಲಿ ಅಂತ. ಆದರೆ ಇವರು ಸದನದಲ್ಲಿ ಈ ರೀತಿಯಾಗಿ ಮಾಡ್ತಾ ಇರೋದು ನೋಡಿದ್ರೆ ನಿಜಕ್ಕೂ ಕೂಡ ದೇಶದಲ್ಲಿ ಕರ್ನಾಟಕ ತಲೆ ತಗ್ಗಿಸುವಂತಹ ಕೆಲಸ ಮಾಡಿದ್ದಾರೆ. ಸೊ ಹಾಗಾಗಿ ಇದು ಏನಾಗಿದೆ ಅನ್ನೋದು ಸಂಪೂರ್ಣವಾಗಿ ತನಿಖೆ ಆಗಲೇಬೇಕು. ಮತ್ತು ಈಗ ನ್ಯಾಯಾಂಗ ತನಿಖೆ ಏನಾಗ್ತಾ ಇದೆಯಲ್ಲ, ಅಲ್ಲಿ ವೈ ಎಂ ಸತೀಶ್ ಅವರನ್ನೂ ಕರೆದು ವಿಚಾರಣೆ ಮಾಡಬೇಕು. ಯಾಕೆಂದರೆ ಇವರಿಬ್ಬರು ಏನು ಮಾತನಾಡಿದ್ರು ಅಂತ, ಅವರಿಬ್ಬರು ಏನು ಮಾತನಾಡಿದ್ರು ಅನ್ನೋದು ಇವತ್ತಿಗೂ ಕೂಡ ಈಗಲೂ ಕೂಡ ನಿಗೂಢವಾಗಿದೆ. ಸ್ವತಃ ಅದನ್ನು ವೈ ಎಂ ಸತೀಶ್ ಅವರೇ ಹೇಳಬೇಕು. ಸೊ ವೈ ಎಂ ಸತೀಶ್ ಅವರನ್ನ ಇಟ್ಕೊಂಡು ಇಲ್ಲಿ ಯಾರಾದರೂ ಗೇಮ್ ಪ್ಲಾನ್ ಮಾಡಿದ್ರ ಅನ್ನುವಂತಹ ಅನುಮಾನ ಮೂಡೋದಂತೂ ಸಹಜ ಗೆಳೆಯರೆ. ಒಟ್ಟಾರೆಯಾಗಿ CT Ravi ಮತ್ತು Lakshmi Hebbalkar ನಡುವಿನ ಪ್ರಕರಣಕ್ಕೆ ಈಗ ಹೊಸದಾಗಿರುವಂತಹ ಆಯಾಮ ಸಿಕ್ಕಿದ್ದು, ಹೊಸ ಟ್ವಿಸ್ಟ್ ಸಿಕ್ಕಿದ್ದು, CT Ravi ಅವರಿಗೆ ಬಿಜೆಪಿಯಿಂದಲೇ ಕಂಟಕ ಎದುರಾಯ್ತಾ ಅನ್ನುವಂತಹ ಅನುಮಾನ ಮೂಡ್ತಾ ಇದೆ. ಈ ಫೋಟೋಗಳನ್ನು ನೋಡಿದ್ರೆ ನಿಮಗೇನನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.